ಭೂ ಸ್ವಾಧೀನಪಡಿಸಿಕೊಂಡು ಸಾರ್ವಜನಿಕ ಉದ್ದೇಶಕ್ಕೆ ಮೀಸಲಿಟ್ಟ 1.35 ಎಕರೆ ಸರ್ಕಾರಿ ಜಮೀನನ್ನು ಅಕ್ರಮವಾಗಿ ಮಾರಾಟ ಮಾಡಿದ್ದಾರೆ ಎಂಬ ಆರೋಪ ಸತ್ಯಕ್ಕೆ ದೂರವಾದದ್ದು. ಈ ಆಸ್ತಿ ಪಿತ್ರಾರ್ಜಿತವಾಗಿ ಬಂದ ಸ್ವತ್ತಾಗಿದೆ ಎಂದು ಜಮೀನು ಮಾಲೀಕ ಕೆಂಚಪ್ಪ ತಿಳಿಸಿದರು.
ಮಾನ್ಯರೇ, chikkamagaluru ತಾಲೂಕು ಕಸಬಾ ಹೋಬಳಿ ಕೆಂಪನಹಳ್ಳಿ ಗ್ರಾಮದ ವಾಸಿಯಾದ ಶ್ರೀ ಕೆಂಚಪ್ಪ ಹಾಗೂ ಇತರ 13 ಜನ ಕುಟುಂಬಗಳಾದ ನಾವುಗಳು ಬಸನಹಳ್ಳಿ ಗ್ರಾಮ ಸರ್ವೆ ನಂಬರ್ 6ರಲ್ಲಿ 1 ಎಕರೆ 13 ಗುಂಟೆ ಜಮೀನು ಅಲ್ಲಿ ನಮ್ಮ ಅಜ್ಜ ಶ್ರೀ ಚಿಕ್ಕಣ್ಣ ಬಿನ್ ಹಸರುಗಾಲು ಚಿಕ್ಕ ಎಂಬುವರ ಪಿತ್ರಾರ್ಜಿತ ಸ್ವತ್ತಾಗಿ ಬಂದ ಸ್ವತ್ತಾಗಿರುತ್ತದೆ. ಅವರ ಮರಣದ ನಂತರ ಅವರ ಮಗನಾದ ಸಗನಯ್ಯ ಬಿನ್ ಲೇಟ್ ಚಿಕ್ಕಣ್ಣ ರವರ ಪಾವತಿ ಖಾತೆಯಂತೆ ಬಂದ ಸ್ವತ್ತಾಗಿರುತ್ತದೆ. ಸಗನಯ್ಯನವರ ಮರಣ ನಂತರ ಕೆಂಚಪ್ಪ ಬಿನ್ ಲೇಟ್ ಸಗನಯ್ಯನವರ ಮತ್ತು ಇತರೆ ಕುಟುಂಬದವರಿಗೆ ಬಂದ ಸ್ವತ್ತಾಗಿರುತ್ತದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಸವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 6ರಲ್ಲಿರುವ 1 ಎಕರೆ 35 ಗುಂಟೆ ಜಮೀನು ನಮ್ಮ ಅಜ್ಜ ಚಿಕ್ಕಣ್ಣ ಬಿನ್ ಹಸಿರುಗಾವಲು ಚಿಕ್ಕ ಎಂಬುವವರಿಗೆ ಪಿತ್ರಾರ್ಜಿತವಾಗಿ ಬಂದ ಸ್ವತ್ತಾಗಿದೆ. ಅವರ ಮರಣದ ನಂತರ ಅವರ ಮಗನಾದ ಸಗನಯ್ಯ ಬಿನ್ ಲೇಟ್ ಚಿಕ್ಕಣ್ಣನವರಿಗೆ ಪೌತಿ ಖಾತೆಯಂತೆ ಬಂದ ಸ್ವತ್ತಾಗಿರುತ್ತದೆ. ಸಗನಯ್ಯನವರ ಮರಣದ ನಂತರ ಕೆಂಚಪ್ಪ ಬಿನ್ ಲೇಟ್ ಸಗನಯ್ಯನವರ ಮತ್ತು ಇತರೆ ಕುಟುಂಬದವರಿಗೆ ಬಂದ ಸ್ವತ್ತಾಗಿರುತ್ತದೆ. ಅಂದಿನಿಂದಲೂ ಇಂದಿನವರೆಗೂ ನಾವುಗಳೇ ವಾರಸುದಾರರಾಗಿ ಸ್ವಾಧೀನಾನುಭವದಲ್ಲಿರುತ್ತೇವೆ ಎಂದು ತಿಳಿಸಿದರು.
ಅಂದಿನಿಂದಲೂ ಈವರೆಗೂ ನಾವು ವಾರಸುದಾರರಾಗಿ ಸ್ವಾಧೀನದಲ್ಲಿರುತ್ತೇವೆ. ನಮ್ಮ ಅಜ್ಜನವರಾದ ಚಿಕ್ಕಣ್ಣ ಬಿನ್ ಹಸರುಗಾಲು ಚಿಕ್ಕಣ್ಣ ಬಸನಹಳ್ಳಿ ಗ್ರಾಮದ ಸರ್ವೆ ನಂಬರ್ 6ರಲ್ಲಿ 1 ಎಕರೆ 35 ಎಕರೆ ಜಮೀನು 1922ರ ಸಾಲಿನಿಂದಲೂ ಈ ಹಿಂದಿನಿಂದಲೂ ಪಿತ್ರಾರ್ಜಿತ ಸ್ವತ್ತಾಗಿ ಬಂದಿರುತ್ತದೆ. ನಮಗೆ ಈ ಜಮೀನು ಭೂಮಿ 102 ವರ್ಷಗಳ ದಾಖಲೆಯನ್ನು ಹೊಂದಿದ್ದು, ಕಂದಾಯ ದಾಖಲೆಯಾದ MR, ILR, index of land, ಏತುವಾರು ಹಾಗೂ 1964ರಿಂದ 2022ರವರೆಗೆ ಪಹಣಿಗಳು ಹಾಗೂ EC ದಾಖಲಾತಿಗಳು ನಮ್ಮ ಹೆಸರಿನಲ್ಲಿಯೇ ದಾಖಲಾಗಿರುತ್ತವೆ. ಇತ್ತೀಚೆಗೆ chikkamagaluru ಹಿರಿಯ ನ್ಯಾಯಾಲಯದಲ್ಲಿ ನಮ್ಮ ಕುಟುಂಬದವರುಗಳು ವಿವಾಹ ಮಾಡಿಕೊಳ್ಳಲು ದಾವೆ ಹೂಡಲಾಗಿದ್ದು, ಅದರಂತೆ 18/2/2018ರಲ್ಲಿ ನ್ಯಾಯಾಲಯದಲ್ಲಿ ನಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ಸೇರಬಹುದಾದ ಆಸ್ತಿಯನ್ನು ವಿಭಾಗ ಮಾಡಿಕೊಳ್ಳಲು ಆದೇಶ ನೀಡಿರುತ್ತಾರೆ. ಅದರಂತೆ ವಿಭಾಗ ಮಾಡಿಕೊಂಡಿರುತ್ತೇವೆ. ತದನಂತರ ನಮ್ಮ ಕುಟುಂಬದವರು ಮನೆ ಕಟ್ಟಿಕೊಳ್ಳುವ ಉದ್ದೇಶದಿಂದ ಈ ಆಸ್ತಿಯನ್ನು chikkamagaluru ತಾಲೂಕು ಬಸನಹಳ್ಳಿ ಗ್ರಾಮ ಸರ್ವೆ ನಂಬರ್ 6ರಲ್ಲಿ 1 ಎಕರೆ 35 ಗುಂಟೆ ವ್ಯವಸಾಯ ಜಮೀನು ವ್ಯವಸಾಯೇತರ ಉದ್ದೇಶಕ್ಕಾಗಿ ಮನೆ ಕಟ್ಟುವ ಉದ್ದೇಶಕ್ಕಾಗಿ ಬ್ರ್ಯಾಕೆಟ್ನಲ್ಲಿ ಭೂಪರಿವರ್ತನೆ ಕೋರಿ ಶ್ರೀ ಕೆಂಚಪ್ಪ ಹಾಗೂ ಕುಟುಂಬದವರು ದಿನಾಂಕ 8/1/2022ರಂದು ಅರ್ಜಿ ಸಲ್ಲಿಸುತ್ತೇವೆ. ತದನಂತರ ನಮ್ಮ ಎಲ್ಲ ದಾಖಲಾತಿಗಳನ್ನು ಪರಿಶೀಲಿಸಿ ಸಂಬಂಧಪಟ್ಟ ಕಂದಾಯ ಇಲಾಖೆಗಳು ಸ್ಥಳ ಪರಿಶೀಲನೆ, ಸ್ಥಳ ತನಿಖೆ ಮಾಡಿ ನಂತರ ದಿನಾಂಕ 19/3/22ರಂದು ಭೂ ಪರಿವರ್ತನೆ ಆದೇಶ ನೀಡಿರುತ್ತಾರೆ. ಭೂ ಪರಿವರ್ತನೆ ಆದೇಶ ಪಡೆದ ನಂತರ ನಗರ ಅಧಿಕಾರ ನಗರಸಭೆಗಳಿಂದ ನಿವೇಶನಗಳಿಗೆ ಇರಬಹುದಾದ ಮಾನದಂಡಗಳನ್ನು ಅನುಸರಿಸಿ ಅನುಮತಿ ಪಡೆಯುವ ಉದ್ದೇಶವಿತ್ತು. ಆದರೆ ನಮ್ಮ ಕುಟುಂಬದವರಿಗೆ ಆರ್ಥಿಕವಾಗಿ ಹಣಕಾಸಿನ ತೊಂದರೆ ಆದ್ದರಿಂದ ನಮ್ಮ ಕುಟುಂಬದ ಈ ಭೂಮಿಯ ಸಂಬಂಧಿಸಿದ ಎಲ್ಲ ಸದಸ್ಯರುಗಳು ಒಟ್ಟಿಗೆ ಒಮ್ಮತದಿಂದ ತೀರ್ಮಾನ ಮಾಡಿ ಮಾರಾಟ ಮಾಡಿದ್ದೇವೆ. ಆದರೆ ಇತ್ತೀಚೆಗೆ 1922ರಿಂದಲೂ ಕಂದಾಯ ದಾಖಲೆಗಳಲ್ಲಿ ನಮ್ಮ ಸ್ವಾಧೀನದಲ್ಲಿರುವ ಜಮೀನು ಕಾನೂನು ಪ್ರಕಾರ ವ್ಯವಹಾರವಾಗಿರುವುದನ್ನು ಈ ಹಿಂದೆ ಕೆಲ ವ್ಯಕ್ತಿಗಳು ಭೂಮಿಯನ್ನು ನಮ್ಮಿಂದ ಕಡಿಮೆ ಬೆಲೆಗೆ ಕೊಡಲು ಕೊಂಡುಕೊಳ್ಳಲು ಪ್ರಯತ್ನಪಟ್ಟರು. ನಾವು ಅವರಿಗೆ ಭೂಮಿಯನ್ನು ನೀಡದೇ ಇರುವುದರಿಂದ ಉದ್ದೇಶಪೂರ್ವಕವಾಗಿ ಈ ಜಾಗ ಸರ್ಕಾರಿ ಪಾಲಿಟೆಕ್ನಿಕ್ಗೆ ಸೇರಿದೆ ಎಂದು ತೊಂದರೆ ನೀಡುತ್ತಿದ್ದಾರೆ. ಈ ಭೂಮಿಗೆ ಸಂಬಂಧಿಸಿದ ಹಕ್ಕು ಅಕ್ಕಪಕ್ಕದ ಜಾಗದಲ್ಲಿ ಪಾಲಿಟೆಕ್ನಿಕ್ ಸೇರಿದ ಜಾಗವಿದ್ದು ಈಗಾಗಲೇ ಮನೆ ಸಹ ಕಟ್ಟಿಕೊಂಡಿರುತ್ತಾರೆ ಹಾಗೂ ನಮ್ಮ ಜಮೀನನ್ನು ಹೊರತುಪಡಿಸಿ ಪಾಲಿಟೆಕ್ನಿಕ್ ಸೇರಿರುವ ಪ್ರದೇಶಕ್ಕೆ ಸುತ್ತಲೂ ಕಾಂಪೌಂಡ್ ನಿರ್ಮಿಸಿರುತ್ತಾರೆ. ಆದರೆ ಕಳೆದ 102 ವರ್ಷದ ದಾಖಲೆಗಳನ್ನು ನಮ್ಮ ಹೆಸರಿನಲ್ಲೇ ಇದ್ದು ಹಾಗೂ ಸ್ವಾಧೀನಾನುಭವದಲ್ಲಿ ಇದ್ದು ನಮ್ಮಲ್ಲಿ ಇರುವ ಕಂದಾಯ ಎಲ್ಲ ದಾಖಲಾತಿಗಳೊಂದಿಗೆ ಭೂ ಪರಿವರ್ತನೆ ಮಾಡಿಕೊಳ್ಳಲಾಗಿದ್ದು, ಸಂಬಂಧಪಟ್ಟ ಕಂದಾಯ ಇಲಾಖೆ ಅಧಿಕಾರಿಗಳಿಂದ ಈ ಭೂಮಿ ಯಾವುದೇ ಉದ್ದೇಶಕ್ಕಾಗಿ ಸ್ವಾಧೀನವಾಗಿರುವುದಿಲ್ಲ ಎಂಬುದರ ಬಗ್ಗೆ ಹಿಂಬರಹ ಪಡೆಯಲಾಗಿದೆ. ಇದ್ದಾಗಿಯೂ ಕೂಡ ಉದ್ದೇಶಪೂರ್ವಕವಾಗಿ ಕಡಿಮೆ ಬೆಲೆಗೆ ನಮ್ಮ ಭೂಮಿಯನ್ನು ಕಬಳಿಸಬೇಕೆಂಬ ಉದ್ದೇಶದಿಂದ ಈ ರೀತಿ ತೊಂದರೆ ಕೊಡುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಕಡತಗಳು 1922ರಿಂದ ಇಲ್ಲಿವರೆಗೆ 102 ವರ್ಷಗಳ ದಾಖಲಾತಿಗಳನ್ನು ಹೊಂದಿದ್ದು, ಕಂದಾಯ ದಾಖಲೆಗಳಾದ MR, ILR, index of land, ಟೇಕುವಾರು 1964ರಿಂದ 2022ರವರೆಗೆ ಪಹಣಿ ಹಾಗೂ EC ದಾಖಲಾತಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳಿಂದ ಭೂ ಸ್ವಾಧೀನವಾಗಿರುವುದಿಲ್ಲ ಎಂಬುದಕ್ಕೆ ಪಡೆದಿರುವ ಹಿಂಬರಹ ಪತ್ರ, EC ಋಣಭಾರ ರಾಹಿತ್ಯ ಪ್ರಮಾಣ ಪತ್ರ, ಭೂ ಪರಿವರ್ತನೆಯಾದ ಆದೇಶದ ಪ್ರತಿಯನ್ನು ಇದರೊಂದಿಗೆ ಲಗತ್ತಿಸುತ್ತೇವೆ. ಮಾಡಿ ಟಿವಿನಲ್ಲಿ ಮತ್ತು ಮೊಬೈಲ್ಗಳಲ್ಲಿ, ಪೇಪರ್ನಲ್ಲಿ ಎಲ್ಲ ಸುಳ್ಳು ಮಾಹಿತಿ ಕೊಟ್ಟು ಪ್ರಚಾರ ಮಾಡ್ತಾ ಇರೋದ್ರಿಂದ ಇದು ನಮ್ಮ ಪ್ರಾಪರ್ಟಿ ಅಂತ ಸಾಬೀತುಪಡಿಸೋದಕ್ಕೋಸ್ಕರ ತಮ್ಮ ನಾವು ಪ್ರೆಸ್ ಮೀಟಿಂಗ್ ಕರೆದಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಜಮೀನು ಮಾಲೀಕರಾದ ಶಿವಣ್ಣ, ಭಾಗ್ಯ, ಈಶ್ವರ ಉಪಸ್ಥಿತರಿದ್ದರು.